ಜನಕರ ಜನರೇ ಜನಕ ಜನ ಜನರೇ ಜನಕರ ಜನರೇ ಜನಕ ಜನ ಜನರೇ ಜನಕರ ಜನಕರ ಜನಕರ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆವಂತ ಭೂತಾಯ ಎದ್ದೊಂದು ಗಳಿಗೆ ನೆನೆದೇನಾ. ಲಾ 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 ಲಾ.
ಶಿವ ಮಾದೇಶ್ವರ ದರದೊಡ್ಡವರ ಮಂಟೆಲಿಂಗ ಮಂಜುನಾಥ ಸ್ವಾಮಿ ನನ್ನೊಬ್ಬನೇ ಕಾಪಾಡಪ್ಪ. ಏ ಭಾಗ್ಯ, ಭಾಗ್ಯ,
ಯಾಕ್ರಿ ಹಂಗ ಹಚ್ಕೊತಾ ಇದೀರಿ?
ಏ ಅಯ್ಯಯ್ಯಯ್ಯೋ, ಯಾಕೆ ಎರ್ಚ್ಕೊತಾ ಇದ್ರೆ? ನನ್ ಚೊಂಬ್ ಕಡೆ ಚೊಂಬ ಬೇಕು.
ಇರು ಇರು,
ಅದಲ್ಲ ಕಣೆ, ಬಾಯ್ಲಿ ಬಾಯ್ಲಿ, ನಂದು ಕಣೆ ಚೊಂಬು.
ಅಯ್ಯೋ ರೀ, ಐದು ದೇವ್ರ ಮನೆ ಕೊಡ್ಬಿಟ್ಟಿದಾವೆಲ್ಲ, ಇರು ತತ್ತಿ ತತ್ತಿ ಇರು.
ನಂದು ಬೆಳ್ ಬೆಳಗ್ಗೆನಾಗ ಬೈಲ್ ಕಡೆ ಹೋಯ್ತಿರಲ್ಲ ಆ ಚೊಂಬು.
ಬೈಲ್ಗೆ ಹೋಗು ಚೊಂಬು ನಾನೇ ತಂದ್ಕೊಟ್ಟಾರ, ಅಲ್ಲೆಲ್ಲ ಇರ್ಬೇಕು ನೋಡಿ, ಎತ್ಕೊ ಬಾ.
ಅಲ್ಲೇ
ಶೌಚಾಲಯ ಕಟ್ಸು ಅಂತ ಬಡ್ಕಂದಿ
ನೀರ್ ಹಾಕೋ, ಯಾವ ಶೌಚಾಲಯ?
ನೀ ಮಾತ್ರ ಓಡಾಡ್ತೀಯ, ರಾತ್ರಿ ಹೊತ್ತಿ ಉಣ್ಣುವೆ ಇಡಿ.
ಏ ನೋಡ್ರಕ್ಕ, ಅಪರೂಪಕ್ಕ ನನ್ನ ನಾತಿ ತನ್ನ ಗಂಡನ್ ಕರ್ಕ ಬಂದ್ಬಿಟ್ಲು. ಒಬ್ಬಿಟ್ಟು ತುಪ್ಪ ಮಾಡಿ ಇಕ್ಬೇಕಾದವಳು, ಅವರೇ ತಿನ್ಬೇಕು ತಾನೆ. ತುಪ್ಪ ಜಾಸ್ತಿ ಹಾಕ್ಬಿಟ್ಟವ್ರ, ತುಪ್ಪ ಅಂದ್ಬಿಟ್ಟು ಒಳ್ಳೆಣ್ಣ ಸುರಿದ್ಬಿಟ್ಟವಳೆ ನೋಡಿ ಹೊಟ್ಟೆ ಕಿತ್ಕ.
ಬಡ್ಕಂದಿ ಕಟ್ಸಪ್ಪ ಒಂದ್ ಶೌಚಾಲಯವ ಅಂತ.
ಶೌಚಾಲಯವನ್ನು ಬಳಸು ನಿತ್ಯ, ಶೌಚಾಲಯವನ್ನು ಬಳಸು ನಿತ್ಯ, ಆಗ ನೋಡು ಪರಿಸರ ಸ್ವಚ್ಛ, ಶುಚಿಯಾಗಿರಬೇಕು, ನೀವು ಲಕ ಲಕ ಅನ್ನಬೇಕು.
ಸೀಟು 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 ಚೆನ್ನಾಗಿ ತೊಳೆದಿ, ಚೆನ್ನಾಗಿ ಸೀಟು.
ನೀ ಏನೇ ಹೇಳು ಭಾಗ್ಯ, ಬೆಳಿಗ್ಗೆ ಎದ್ದ ತಕ್ಷಣ ಬೈಲ್ ಕಡೆ ಹೋಗಿದ್ ಬಂದ ಅಂದ್ರ ಸರ್ಗನೋ ಸರ್ಗ.
ಸ್ವರ್ಗ ಏನ್ ನೀನ್ ಒಬ್ಬ ಹೋಗಿ ಬಂದ್ಬಿಟ್ರೆ ಇಡೀ ವಿಶ್ವನೇ ಸೌಖ್ಯವಾಗದೇನೋ ಹಂಗೆ ಆಡ್ತಾ ಇದೆಯಲ್ಲ. ಅಲ್ಲ, ಎಷ್ಟ್ ದಿವಸದಿಂದ ಹೇಳ್ತಾ ಇದ್ದಾನ ಒಂದ್ ಬಾತ್ರೂಮ್ ಕಟ್ಸು ಅಂತ.
ಲೇ, ನಾನು ಒಬ್ಬ ಹೋಗ್ ಬಂದ್ಬಿಟ್ರೆ ಸೌಖ್ಯ ಅಂತ ಅನ್ಕತೀಯ? ನೀನು ಹೋಗ್ಬೇಕಿತ್ತು ಬೈಲ್ ಕಡೆಗೆ.
ನಾನುವೇ ಅಲ್ಲ ಕನಕ, ನಾವು ಬೈಲ್ ಕಡೆಗೆ ಹೋಗಕ್ಕಾಗದ? ಏನಾರು ಹೋಗ್ಬೇಕು ಅಂತಂತಂದ್ರೆ ಬೆಳಗ್ಗೆ ಒತ್ತರಂತೆ ಹೋಗ್ಬೇಕು, ಇಲ್ಲ ಅಂತಂತಂದ್ರೆ ರಾತ್ರಿ ಯಾವ ಗಂಟ ಕಾಯ್ತಾ ಇರ್ಬೇಕು. ಆದ್ರೂ ಮಧ್ಯದಲ್ಲಿ ಏನಾರ ನಾವು ಹೋಯ್ತೀವಿ ಅಂತಂತಂದ್ರೆ ಕೇಳ್ಬೇಕ ನಮ್ ಪರಿಸ್ಥಿತಿಯ? ನಾಚಿಗೆಟ್ಟೋನೆ, ಏನ್ ಹೇಳ್ತಾ ಇದೀಯ ನೀನು?
ನೀನು ಹೋಗು ಅಂತ ಹೇಳ್ದೆ.
ಇನ್ನೊಂದು ದಿವಸ ಆದ್ಮೇಲೆ ಮನೇಲಿ ವಯಸ್ಸು ಬಂದಿರೋ ಮಗ ಮಗ್ಳ ಅವ್ರೆ, ಮಗು ಮದ್ವೆ ಮಾಡ್ತೀಯಲ್ಲ, ಆಗ ಸೊಸೆಗೂ ಹೇಳು, ನಿನ್ನ ಕಳಿಸ್ತಾಳೆ ಬುತ್ತಿ ಕಟ್ಟಿ.
ಏ ಹೋಗ್ಲಿ ಬಿಡೆ, ಏನಾಗ್ಬಿಟ್ಟದು?
ಈಗ ನೀನ್ ಹಿಂಗೆ ಮಾತಾಡಿಯೋ ಶೌಚಾಲಯ ಕಟ್ಸಿಯೋ ಅಂತ.
ಕಟ್ಸೋದಿಲ್ಲ ನಾನು.
ಕಟ್ಸೋದಿಲ್ವಾ?
ಕಟ್ಸೋದಿಲ್ಲ.
ಕಟ್ಸ್ಬೇಡ.
ದುಡ್ಡು ದುಡ್ಡು ಬೇಕಲ್ಲ.
ನಾನು ನನ್ ಮಕ್ಳು ಹೋಯ್ತೀವಿ ನಮ್ಮ ಅಪ್ಪನ ಮನೆಗೆ. ಇರು ನೀನೇ ಇಲ್ಲೇ ತುಗುಸು.
ಅಲ್ಲ ಕಣವ, ನನ್ನ ಮಕ್ಕಳನ್ನ ಬಿಟ್ಬಿಟ್ಟು ಕರ್ಕೊಂಡ್ ಹೋಯ್ತೀನಿ ಅಂತ ಹೇಳ್ತಿಲ್ಲ ನನಗ್ನ. ನೀನು ಹೊಂಟೋಗ್ಬಿಟ್ರೆ ನನಗೆ ಇಟ್ಟು ಸೊಪ್ಪು ಬೇಯಿಸ್ಕೊಡವ್ರು ಯಾರು?
ಆ ಬಾತ್ರೂಮ್ ಕಟ್ಸು.
ಕಟ್ಸ್ತೀನಿ ಬಿಡೆ, ಕಟ್ಸ್ತೀನಿ ಬಿಡು.
ಯಾವಾಗ ಯಾವಾಗ ಅಂತ?
ಇನ್ನೊಂದ್ ನಾಲ್ಕೈದು ದಿನದಲ್ಲೇ ಕಟ್ಸ್ತೀನಿ ಬಿಡು.
ನಾಲ್ಕೈದು ದಿನದಲ್ಲಿ ಆಯ್ತು ಕಟ್ಸು, ಹಂಗಾರೆ ಇಲ್ಲೇ ಇರ್ತೀನಿ.
ಹ್ಮ್ ಆಯ್ತು, ಕಟ್ಸ್ತೀನಿ.
ಹ್ಮ್ ಹ್ಮ್
ಅದೇನ ಕೆಲಸ ನೋಡೋಗ್ ಬರ್ತೀನಿ. ಬೇಕ್ ಬೇಕಾ?
ರೀ ಅಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತ ಹಿಂಗ್ ಓಡ್ಕೊ ಬಿದ್ದಿದ್ಯಲ್ಲ, ಇವತ್ತು ಯಾವಾರ?
ಹಾ ಹ್ಞೂ. ಯಾವ ವಾರ? ನೆನ್ನೆ ವಾರ.
ನಿನ್ನೆ ಸೋಮವಾರ.
ಸೋಮವಾರ ಅಂದ್ಮೇಲೆ ಇವತ್ತು ಮಂಗಳವಾರ ತಾನೇ?
ಆ ಮಂಗಳವಾರ ಅಂತ ನಂಗೂ ಗೊತ್ತು. ಬೈಲಿ, ಇವತ್ತು ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ಟೋದಿಲ್ವಪ್ಪ?
ಹ್ಮ್ ಹ್ಮ್ ಹೌದಲ್ಲ, ಕಟ್ಬೇಕು.
ಕೊಡು ದುಡ್ಡ.
ಅಯ್ಯಯ್ಯೋ, ಏನೂ ಇಲ್ಲ ಕಣ, ನನ್ನ ಮಗನ್ಗೊಂದು ಬಿಸ್ಕೆಟ್ ತಂದ್ರೆ ತಕಳ. ಏ ನೋಡ್ರಕ್ಕ, ನಿನ್ನ ಕೂಲಿ ಕೆಲಸ ಮಾಡ್ಕೊಂಡ್ ಬಂದ್ಬಿಟ್ಟು ದುಡ್ಡ ಜೋಬ್ಲ್ ಹಾಕ್ಬಿಟ್ಟು ಮಲಗಿದ್ರ ಬೆಳಗಾದ್ಗಂತ ದುಡ್ಡ ಎತ್ಕೊಬಿಟ್ಟು ನಿಮ್ಮೆಲ್ಲರಿಗೂ ನನ್ನ ಮಾನ ಮರ್ಯಾದೆ ಕಳೆಗೋಸ್ಕರ ಸಂಘಕ್ಕೆ ದುಡ್ಡು ಕೊಡು ಅಂತಲ್ಲ, ಸರಿನೇ ಇದು? ಅಯ್ಯಯ್ಯೋ ಅಯ್ಯಯ್ಯೋ.
ಸಂಘಕ್ಕೆ ದುಡ್ಡು ಕೊಡು ಅಂತ ಅಲ್ಲ, ಅಲ್ಲ ಕನಕ, ಮನೆಗ್ ಬರೋಕ್ಕಿಂತ ಮುಂಚೆನೆ ಇವನು ರಾತ್ರಿನೇ ದುಡ್ಡ ಎಲ್ಲಾನು ಖಾಲಿ ಮಾಡ್ಕೊಂಡ್ ಬಂದಿರ್ತಾನೆ. ಈಗ ಯಾವ ತರ ನಾಟ್ಕಾಡ್ತಾ ಇದ್ದಾನು, ಮರ್ಯಾದೆಗೆ ದುಡ್ಡು ಕೊಡು.
ಲೇ, ದುಡ್ಡು ಈಗಿಲ್ಲ, ನಾನು ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಗೌಡ್ರ ತಮ್ಮ ದುಡ್ಡು ಇಸ್ಕೊ ಬರ್ತೀನಿ ಬಿಡು.
ರೀ, ನೀನ್ ಗೌಡ್ರ ತಾವ್ ಇಸ್ಕೊ ಬರೋ ಗಂಟೆ ಒಕ್ಕೋರೆಲ್ಲ ಇಲ್ಲೇ ಕುಂತಿದಾರ.
ಹಾ,
ದುಡ್ಡು ಕೊಡ್ರಿ, ದುಡ್ಡು ಎಷ್ಟ್ ಎತ್ಕೊಂಡಿದಂತನಾರ ಗ್ಯಾಪ್ನ ಇದ್ದದ?
ಎಷ್ಟು ಎತ್ಕೊಂಡಿದ್ಯಾ ಎಷ್ಟು ಎತ್ಕೊಂಡಿದ್ಯಾ ಅಂತ
ಎಷ್ಟು ಅಲ್ಲ ಕಣ್ರಿ, ನಿಮ್ ಕಾಣ್ದಂಗೆ ಎಷ್ಟು ಐವತ್ ಸಾವಿರ ಅಲ್ವಾ ನಾವ್ ಎತ್ಕೊಂಡಿರೋದು?
ಅಷ್ಟೇ ಅಲ್ವಾ?
ಹ್ಮ್ ಏನು
ಈಗೊಂದ್ ಕೆಲಸ ಮಾಡು, ಇನ್ನೈವತ್ತು ಸಾವಿರ ಎತ್ಕ, ಒಂದು ಲಕ್ಷ ಆಯ್ತಾ ಕಟ್ಟುವ ನಿಧಾನಕ್ಕೆ.
ಮಾರ್ಗೆಟ್ಟವನೇ, ಎತ್ಕೊಂಡಿರೋ ಐವತ್ ಸಾವಿರನೇ ಕಟ್ಟಕ್ಕಾಗ್ದಂತೆ ಬೀದಿಲ್ ಬಂದ್ ನಿಂತ್ಕೊಂಡ್ ನಾಟಕ ಆಡ್ತಾವಿ. ಇನ್ನು ಐವತ್ ಸಾವಿರ ಎತ್ಕೊಂಡ್ ಕಟ್ಬಿಡು, ಇವ್ನು ಕಟ್ಬಿಡ್ತಾನೆ. ಮರ್ಯಾದೆಗೆ ದುಡ್ಡು ಕೊಟ್ಬಿಟ್ಟು ಹೋಗು.
ಏ, ಈಗಿಂದ ಈಗ ಹೋಗಿ ಗೌಡ್ರ ತಮ್ಮ ಕೆಲಸ ಮಾಡ್ಬಿಟ್ಟು ದುಡ್ಡು ಇಸ್ಕೊ ಬರ್ತೀನಿ, ಇಲ್ಲ ಅಂತಂದ್ರ ರಾಮಕೃಷ್ಣ ಕೈಲಿ ಕೊಟ್ಟು ಕಳಿಸ್ತೀನಿ ಪುಡೆ.
ಅಲ್ಲ ಕಣ್ರಿ, ರಾಮಕೃಷ್ಣ ಬರುದ್ ಯಾವಾಗ, ನೀವು ದುಡ್ಡು ತಂದು ಕೊಡುದ್ ಯಾವಾಗ?
ಈಗ ಹೋಗ್ತೀನಿ ಪುಡೆ, ಅವ್ರ ಜೊತೆಗೆ ಮಾತಾಡಿಸ್ತಾ ಇರು, ಕಾಫಿ ಟೀ ಕೊಟ್ಕೊಂಡು.
ಆಗುದಿಲ್ಲ. ನೀನ್ ಹಿಂಗೆ ಆಡ್ತಾ ಇದ್ರೆ ನಾನು ಏನ್ ಮಾಡ್ತೀನಿ ನೋಡಿದ್ಯಾ?
ನೀನ್ ಆಗುದಿಲ್ಲ ಗೀಗುದಿಲ್ಲ ಅನ್ಬೇಡ, ನೆಟ್ಟಗ್ ಮಾತಾಡು.
ಹ್ಮ್ ನೆಟ್ಟಗ್ ಮಾತಾಡೋದಲ್ಲ ಬೈಲಿ. ನಿನ್ನೆ ನಿಮ್ಮವ್ವ ಒಂದು ಹೊಸ್ದ ಅಂಡೆ ತಂದ್ ಮಡ್ಗೊಳೆ, ಅಂಡೆ ಅಂಡೆ.
ಹಾ ಗೊತ್ತು.
ಆ ಅದನ್ನ ತಕೊಂಡೋಗಿ ಶಕುಂತಲ ಮೇಡಮ್ಗೆ ಅಡ ಮಡಗ್ತೀನಿ, ಗ್ಯಾಪ್ನ ಇರ್ಲಿ.
ಹಾ, ಬೇಡ ಕಣೇ ಬೇಡ. ಅಯ್ಯಯ್ಯೋ ದೇವ್ರೇ, ಮನೆ ಹಾಳಾಗೋಯ್ತು ಬಿಡು, ಯಾಕೊಟ್ಟಾಯ್ತು ಬಿಡು. ನಿನ್ ಕಾಣ್ದ ರೀತಿ ನಾನು ನನ್ ಖರ್ಚಿಗಾಗ್ಲಿ ಅಂದ್ಬಿಟ್ಟು ಒಂದಿನ ಮಿಕ್ಸಿ ತಕೋಗಿ ಮಡಿಕಂದಿ, ಒಂದಿನ ಐರನ್ ಬಾಕ್ಸ್ ತಕೋಗಿ ಮಡಿಕಂದಿ. ಈಗ ನೀನು ಅದೇ ಕೆಲಸ ಮಾಡಿದ್ರೆ ಮನೆ ಹಾಳಾದಂಗೆ.
ದುಡ್ಡು ಕೊಡು ಮತ್ತೆ.
ಏ ಈಗ ಹೋಗಿ ತಕ ಬರ್ತೀನಿ ಬಿಡು.
ಬಿರ್ನು ಬರ್ಬೇಕು, ಬರ್ನಿಲ್ಲ ಅಂದ್ರೆ ನಾನು ನೋಡಿಲ್ಲ ಏನ್ ಮಾಡ್ತೀನಿ ಅಂತ ಹೇಳದ್ ಕೆಲ್ಸನೇ ಮಾಡ್ತೀನಿ ನೋಡು.
ಬರ್ತೀನಿ ಬರ್ತೀನಿ, ಆಯ್ತು ಆಯ್ತು, ಬರ್ತೀನಿ ಬರ್ತೀನಿ.
ಅಲ್ಲ ಕನಕ, ದುಡ್ಡು ಎತ್ತಿಸ್ಕೊ ಗಂಟ ವೈನೆ ಮಾಡ್ಕೊ ಎತ್ತಿಸ್ಕೊತಾನೆ. ಲೇ ಎತ್ಕೊಂಡ್ಬಿಡೆ, ಅದ್ ಮಾಡ್ಬಿಡ್ ಮಕಣೆ, ಇದ್ ಮಾಡ್ಬಿಡ್ ಮಕಣೆ ಅಂತಾನೆ. ಎತ್ಕೊಂಡ್ ಕೊಟ್ಮೇಲೆ ಯಾವ ನಾಟಕ ಆಡ್ತಾ ಇದ್ದಾನೆ ಇವನು. ಈಗ ಅವ ಅಕ್ಕ ಬಂದ್ರೆ ಏನ್ ಮಾಡ್ತಾಳೆ ಹೇಳು? ಬೀದಿಲಿ ನಿಂತ್ಕೊಂಡ್ ಮರ್ಯಾದೆ ಕಳೀತಾಳೆ.
ಅಲ್ಲ, ಈ ಭಾಗ್ಯ ದುಡ್ಡು ಕಟ್ಟಕ್ ಬರುದೇ ಇಲ್ವಲ್ಲ, ಇವಳು ಎಲ್ಗೋದ್ಲ ಕಾಣಲ್ಲ.
ಏನ್ ಮಾಡ್ಲಿ ನೋಡ್ ಬಂದ್ಲು.
ಅಕ್ಕ ಭಾಗ್ಯ ನೋಡಿದ್ರಲ್ಲ ನೋಡು, ಇವತ್ತು ಸಂಘ ದುಡ್ಡು ಕಟ್ಟಬೇಕು ಅಂತ ಅಂದಾನೆ, ಒಳಗೆ ಸೇರ್ಕೊಂಡು ಹೋಗಲ್ಲ, ಈ ಊರಿಗೆ ಹೋಗ್ಬೇಕಲ್ಲ. ಭಾಗ್ಯ ಭಾಗ್ಯ ಏನು ಟೈಮ್ ಇವತ್ತು ಗೊತ್ತಿಲ್ವಾ?
ಅಕ್ಕ ಅಕ್ಕ ಬಾಯ್ ಬಾವಸಿ ಕಾಫಿ ಮಾಡ್ತೀನಿ ಕುಡ್ಕೋಗುವೆ.
ಧರ್ಮಸ್ಥಳ ದುಡ್ಡು ಕಟ್ಬೇಕು ಅಂತ. ನಿನ್ ಕಾಪಿ ಮನೆ ಮಾರತಾಗ ಸಂಘ ದುಡ್ಡು ಕಟ್ಬೇಕು, ಬೇಗ ದುಡ್ಡು ಕೊಡಿಲಿ.
ಅಕ್ಕ ನಮ್ಮ ಮನೆಯವನು ಕೆಲ್ಸಕ್ಕೆ ಇಸ್ಕೊಬರ್ಕ್ ಹೋಗೋನೆ, ಬತ್ತಿ ನಡಿ.
ಲೇಟ್ ಮಾಡಬೇಡ, ಹೋಗ್ಬೇಕು, ಟೈಮ್ ಆಗೋಗತ್ತೆ, ಒಂದೈತದೆ ಕಾರು, ಬೇಗ ಬಾ.
ಅಕ್ಕ ಬತ್ತಿ ನಡಿ, ನೀನ್ ಹಟ್ಟಿ ತಕ ಹೋಗೋಷ್ಟಕ್ಕೆ ನಾನು ಬಂದಿ ನೋಡು.
ಹಾ ಹ್ಞೂ ಬೇಗ ಬಾ, ಬೇಗ.
ನೋಡು ಇನ್ ಮನ್ಕನಾಗ ಬಂದ ಮಾಡ್ತೀನಿ ಅವನಿಗೆ ಬರ್ಲಿ.
ಏನು ಬಾರವು ಇದು ಎಂತ ಬಾರವು, ಏನು ಬಾರವು ಇದು ಎಂತ ಬಾರವು, ಬಾರ ಬಾರ ಮಣ ಬಾರ ಹೊರಲಾರೆ ಈ ಬಾರ, ಏನು ಬಾರವು ಇದು ಎಂತ ಬಾರವು.
ಶಿವ ಶಿವ ಭಗವಂತ ದೇವ್ರೇ.
ಓಯ್ ನಿಂಗ, ಏನೋ ಮಧ್ಯಾಹ್ನ ಕಾಲ ಕೈ ಕಾಲು ಮುಖ ತೊಳಿತಾ ಇದೆಯಲ್ಲೋ?
ಗೌಡ್ರೆ, ನೀವ್ ಹೇಳಿದ ಕೆಲ್ಸ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ.
ಹಾ
ಒಂದ್ ಐದಾರು ಮುಗ್ಟ ಶುಂಠಿ ಇತ್ತಲ್ಲ, ಅದನ್ನೆಲ್ಲ ರೂಮ್ಗೆ ಹಾಕ್ತೆ, ಸೌದೆ ಹೊಡೆದಾಕ್ತಿ, ಗದ್ದೆಗೆ ನೀರ್ನು ಕಟ್ತೆ.
ಹಾ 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 ಅಲ್ಲ ಕಣೆ, ಯಾವಾಗ ಕೆಲ್ಸಕ್ಕೆ ಬರ್ಲಿಕ್ಕಂದ್ರವ ಇದೇ ಕತೆ ಹೇಳ್ಕೊಂಡ್ ಮಧ್ಯಾಹ್ನಕ್ಕೆ ಹೋಯ್ತಿಯಲ್ಲ, ಹಿಂಗೆ ಹೋದ್ರೆ ನನ್ ಬದುಕೇನಾಗ್ಬೇಕು?
ಯಾಕೋ ಒಂಚೂರು ಮೈಗ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗಮ್ಮ ಅಂದ್ಬಿಟ್ಟು ಆಯ್ತಾ ಇದ್ದೀನಿ. ಏನಾಗ್ಬೇಕು?
ನೀನ್ ಇದೇ ರೀತಿ ಮಧ್ಯಾಹ್ನಕ್ಕೆ ದಿನ ಹೋಯ್ತಾ ಇದ್ರೆ ನಾನು ಓನರ್ ಆಗಿರೋದಿಲ್ಲ, ನಿನ್ನ ಮೂಟೆ ಹೊರಗೆ ಬರ್ಬೇಕಾಯ್ತ ನಾನು ಅಷ್ಟೇ.
ಏ ಬಿಡ್ತೋನಿ ಸಮಯ ಅನ್ಬೇಡಿ.
ಹಾ
ನೀವು ಚೆನ್ನಾಗಿದ್ರ ನಿಮ್ ಮನೇಲಿ ದುಡ್ದು ನನ್ನ ಹೆಂಡತಿ ಮಕ್ಕಳು ಸಾಕ್ಬೋದು.
ಹಾ ಹಾ
ನೀವೇ ಬೀದಿಗೆ ಬಂದ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ಲಿ?
ನೋಡ ಹೆಂಗೋ ದಿನ ಅಂತವೇ ಕೆಲಸ ಮಾಡ್ತಾ ಇದೀಯ, ಮೈಗೆ ಹರ್ಸಿಲ್ಲ ಅಂತೀಯ. ಈಗ ಹೋಗಿ ಬೆಳಗ್ಗೆ ಮುಂಜಾನೆ ಬೇಗ ಬಂದ್ಬಿಡು, ಹೋಗ ಆಯ್ತು ಹೋಗು.
ಗೌಡ್ರೆ, ಏನಿಲ್ಲ, ಒಂಚೂರು ದುಡ್ಡು ಬೇಕಾಗಿತ್ತು.
ಏನು ದುಡ್ಡ? ಓಯ್ ನೋಡ್ರವ್ವ, ಇವಾಗ ಕೊಟ್ಟಿರೋ ಸಾಲ್ವೆ ಅವ್ನಿಗೆ ಅದುದ್ದ ಬೆಳ್ಕೊಂಡು ನಿಂತದೆ, ಮತ್ತೆ ನಿನಗೆ ಸಾಲ ಕೊಟ್ಬಿಟ್ಟು ಮನೆ ಹಾಳು ಮಾಡ್ಕೊಂಡು ಹೋಗೋ ಇಲ್ಲ ಕಣ ದುಡ್ಡು.
ಆ ಗೌಡ್ರೆ, ಹಾಗ ಅನ್ಬೇಡಿ, ಮನೇಲಿ ರೇಷನ್ ಇಲ್ಲ, ನನ್ ಮಗನಿಗೆ ಬೇರೆ ಬಟ್ಟೆ ಹೊಲಿಸಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಕೊಟ್ಟು ಕಳಿಸ್ಬಿಟ್ರು ಹೊಲಿಸಿ ಅಂತ ಹೊಲೆಕ್ ಹಾಕ್ಬಿಟ್ಟಿನಿ, ಇಸ್ಕೊಬರಕ್ ದುಡ್ಡಿಲ್ಲ.
ನಿಂಗ ಯಾವಾಗಾರ ಸಾಲ ಕೇಳ್ಕೊ ಬರ್ಲಿಕ್ಕನವ, ನನ್ ಮಕ್ಳಿಗೆ ಬಟ್ಟಿಲ್ಲ, ಪುಸ್ತಕ ಇಲ್ಲ, ಪೆನ್ ಇಲ್ಲ, ಅದಿಲ್ಲ ಅಂತ ಹೇಳ್ತೀಯಲ್ಲ. ಒಂದ್ ಮಾತು ಕೇಳ್ತೀನಿ ಕಣೋ, ಎಷ್ಟೋ ಇದ್ದಾವ ಮಕ್ಳು ನಿನ್ಗಂಗಂತ?
ಹೇಳಿ ಹೇಳಿ ಗೌಡ್ರೆ, ನಿಮಗ್ ಕಾಣಿದೆ ನನ್ಗೆ ಎಷ್ಟಿದ್ದಾವ ಮಕ್ಕಳು?
ಹಾ ಎಷ್ಟು?
ನಾಲ್ಕು ಗಂಡು ಮೂರ್ ಹೆಣ್ಣು ಮೇಲೊಂದ್ ಕೊರ.
ಇದೇನ್ಲ ಕೊರೆ?
ಪೂರ ಆರ್ ತಿಂಗಳು ಬಸ್ರಿ ಗೌಡ್ರೆ.
ಒಂದ್ ಮಿನಿ ಅಂಗನವಾಡಿನ ಓಪನ್ ಮಾಡ್ಬೋದಲ್ಲ. ಮೊದ್ಲೇ ನಮ್ಮ ಭಾರತದ ಜನಸಂಖ್ಯೆ ಜಾಸ್ತಿ ಆಗದೆ ಅಂತ ಹೇಳ್ತೀರ, ಕರ್ಕೋಗಿ ಆಪರೇಷನ್ ಮಾಡ್ಸು ಹೋಗೋ.
ಗೌಡ್ರೆ, ಆಪರೇಷನ್ ಮಾಡ್ಸಕ್ಕಾದ್ರೂ ದುಡ್ಡು ಬೇಕಲ್ವಾ?
ಹಾ ಗೊತ್ತು ಕಂಡ್ಬಿಡೋ, ನೀನ್ ಎಲ್ಗೋದ್ರು ದುಡ್ಡಂತಕ್ಕೆ ಬರ್ತೀಯ, ಸಾಲ ಕೊಡದೆ ಹೋಗುದಿಲ್ಲ ಅಂತ ನನಗ್ ಗೊತ್ತು. ಎಷ್ಟೋ ಬೇಕು?
ಅಪ್ಪ ಕೇಳೋರ್ ಕೇಳ್ತಾರ, ಒಂದ್ ಐದ್ ಸಾವಿರ ಜಾಸ್ತಿನೇ ಕೇಳ್ಬಿಡಮ್ಮ ಗೌಡ್ರೆ, ಒಂದ್ ಐದ್ ಸಾವಿರ ಕೊಡಿ.
ಹಾ ಐದ್ ಸಾವಿರ ಇಲ್ಲ ನನ್ನ ಹತ್ರ, ನಾನು ಇದ್ದದ್ದೆಲ್ಲ ನಿಮ್ಮ ಅವ್ವನೇ ಇಸ್ಕೊಬಿಟ್ರು.
ಹಾ
ಒಂದ್ ಎರಡು ಸಾವಿರ ರೂಪಾಯಿ ಎಲ್ಲ ತಗೊಳ್ಳೋ ಲೆಕ್ಕ ಹಾಕೊಳ್ಳು.
ಏ ಎರಡ್ ಸಾವಿರ ಇನ್ನೊಂಚೂರು ಜಾಸ್ತಿ.
ಹಾ ಹೋಗ, ಇರೋದು ಅಷ್ಟೇ ಕಣ.
ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು. ಗೌಡ್ರೆ ಹದಿನೆಂಟು ಅಂದ್ರೆ ಸಾವಿರದ ಎಂಟುನೂರು ರೂಪಾಯಿ ಮೇಲೆ ಮುಂದಕ್ಕೆ ಹೋಯ್ತಾ ಇಲ್ವಲ್ಲ,
ಆ ಮುಂದಕ್ಕೆ ಹೋಗುದಿಲ್ಲ ಕಣಪ್ಪ.
ಯಾಕೆ?
ಯಾಕೆಂದ್ರೆ ಇನ್ನೂರು ರೂಪಾಯಿ ಬಡ್ಡಿ ಮುರ್ಕೊಂಡಿದ್ದೀನಿ ಕಣಪ್ಪ ಅಷ್ಟೇ.
ನಿನ್ ಮನೆ ಹಾಳಾಯ್ತು ಕಣ.
ನಾನು ನೂರು ಹತ್ತು ರೂಪಾಯಿ ನಂಗೆ ಸಾಲ ಕೊಡೋದು. ದುಡ್ಡು ಬೇಕಾ ಬೇಡವೋ?
ಇರ್ಲಿ ಇರ್ಲಿ ಬಿಡಿ.
ನೋಡು, ಹೆಂಗೆ ಸಾಲ ಇಸ್ಕೊಂಡಿದ್ಯೋ ಹಂಗೆ ಬೆಳಿಗ್ಗೆ ಬಂದು ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಗೊತ್ತಲ್ವಾ?
ಹಾ ಹಾ ಆಗ್ಲಿ. ಗೊತ್ತಲ್ಲ, ಮಾರಿಗುಡಿ ಕಂಬ ಬದುಕದು.
ಹುಷಾರು, ಬೇಗ ಹೋಗಿ ಬೆಳಿಗ್ಗೆ ಬಾ.
ಆಯ್ತು ಹೇಳಿ.
ಇನ್ನೊಂದು ವಿಚಾರ ಕಣೋ, ಅಲ್ಲಿ ಗಂಡಾಲ್ ಕೆಲಸ ಮಾಡ್ತಾವ್ರೆ, ಹಂಗೆ ತಿರ್ಗಾಡ್ಕೊಂಡು ಒಂಚೂರು ನೋಡ್ಕೊ ಹೊಂಟೋಗ ಅಲ್ಲಿ.
ಹಾ ಹಾ ಆಗ್ಲಿ ಗೌಡ್ರೆ, ನೀವು?
ಏ ಅಲ್ಲಿ ಎಣ್ಣಾಳ್ ಕೆಲಸ ಮಾಡ್ತಾವ್ರೆ ಕಣೋ, ನಾನು ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊತಾರೆ.
ಹಾ ಅಯ್ಯೋ ಪಾಪ
ಅವ್ರಿಗೆ ಎಲೆ ಅಡಿಕೆ ಹಣ್ಣು ಹಪ್ಪಲು ತಕೊ ಕೊಡ್ಬೇಕು. ಅಲ್ಲಿ ಹೋಗಿ ಬರ್ತೀನಿ ಕಣೋ, ಹೋಗು.
ಗೌಡ್ರೆ, ನೀವ್ ಯಾವತ್ತು ಗಂಡಸರ್ ಕೆಲಸ ಮಾಡತ್ತ ಬಂದಿದ್ದೀರಾ?
ಏ ಹೋಗ, ಬಡ್ಡಿ ಮಗನ ಬಂದ್ಬಿಡ್ತಾ ಇಲ್ಲಿ, ಹೋಗ ಬೇಗ ಬಾ. ಹಾಲಾಯ್ ಕುಡಿ ಬೇಡ ತಮ್ಮ, ನೀ ತಮ್ಮಡಿಕ ಬೇಡ ಕೆಮ್ಮುದಮ್ಮ.
ಸಾರಾಯ್ ಕುಡ್ಬೇಡಲ್ಲೋ ತಮ್ಮ, ನೀ ತನ್ಮಡಿಕ ಬೇಡ ಕೆಮ್ಮು ತಮ್ಮ. ಸಾರಾಯ್ ಕುಡ್ದೋರೆಲ್ಲ ಎಷ್ಟೋ ಜನ ಸತ್ತವ, ನೀನ್ಯಾಕೆ ಕುಡಿತೀಯ ತಮ್ಮ?
ಸಾರಾಯ್ ಕುಡ್ದೋರೆಲ್ಲ ಎಷ್ಟೋ ಮಂದಿ ಸತ್ತೋದ್ರು.
ಮಾರಲ್ಲೇ ಕೊಡಲೇ
ಅಯ್ಯೋ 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 ಅಯ್ಯೋ, ಏನ್ ಹೇಳ್ ಕಳಿಸ್ತೀನಿ, ನೀನ್ ಏನೋ ಮಾಡ್ಕೊ ಬಂದಿದೀಯ ನೀನ್ ಉಂಡೆ ಇಟ್ಸುರೇ.
ಏ ಕಡೆ
ಅಯ್ಯೋ ತಿಥಿ ಮಾಡ, ಎದಳ್ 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 ಎದಳು ಎದಳು, ಏನ್ ಹೇಳ್ ಕಳಿಸ್ತೀನಿ ನಾನು ನಿನ್ಗೆ?
ಲೇ, ಗಂಡ ಕಷ್ಟಪಟ್ಟು ದುಡಿದು ಕಷ್ಟಪಟ್ಟು ಕುಡಿದು ಬಂದವನ ಒಂಚೂರು ಇಟ್ಟು ಸೊಪ್ಪು ಕೊಡಮ್ಮ ಅಂತ ಜ್ಞಾನ ಬೇಡ ನಿನಗೆ?
ಆ ಇಟ್ಟು ಸೊಪ್ಪ ಏನ್ ತಂದಾಕಿದ್ಯ ಅಂತ ಇಕ್ಕರ್ ನಿನ್ಗೆ?
ಆ ಏನ್ ತರ್ಬೇಕಿತ್ತು? ಹೋದ್ ತಿಂಗ ತಂದಿಲ್ವ ಹತ್ತು ಕೆಜಿ ಅಕ್ಕಿ?
ಹತ್ ಕೆಜಿ ದಡಿಯ ಒಂದ್ ಹೊತ್ತಿಗೆ ಸಾಕನಿಲ್ವಲ್ಲ ನಿನ್ಗೆ?
ಹಾ
ಒಂದ್ ಹೊತ್ತಿಗೆ ಇಟ್ಟುವೆ.
ನನಗೆ ಒಂದ್ ಹೊತ್ತಿಗೆ ಲೇ, ನಾನು ಎಷ್ಟೇ ಉಂಡ್ಕತೀನಿ ಎಷ್ಟು ಉಂಡ್ಕತೀನಿ ಅಂತ. ಆಫ್ಟರ್ ಆಲ್ ಜುಜುಬಿ ಒಟ್ಟಸ್ತ್ರಿ ಎಷ್ಟಕ್ಕ ಒಂದ್ ಹಲಸಿನಕಾಯಿನ ಪಟ್ಟಿ ಅನ್ನ ಉಂಡ್ಕತೀನಿ, ಅಷ್ಟು ದೊಡ್ಡದಾಗ್ಬಿಡ್ತಾ?
ಮನೆ ಹಾಳಾಗಂಗೆ ಇನ್ ಎಷ್ಟು ಉಣ್ಬೇಕು ನೀನು? ಇನ್ ಎಷ್ಟು ಉಣ್ಬೇಕು ನೀನ್? ತಿಥಿ ಮಾಡು ರೇ.
ಲೇ, ನನ್ನ ಮನೆ ನಾನು ತಿಂತೀನಿ, ನೀನೇನ್ ನಿಮ್ಮ ಅಪ್ಪನ ಮನೆಯಿಂದ ತತ್ತಿದ?
ನೋಡು, ನಮ್ಮ ಅಪ್ಪನ ಮನೆ ಸುದ್ದಿ ಮಾತಾಡ್ಬೇಡ.
ಹ್ಮ್
ನಮ್ಮ ಅಪ್ಪನ ಮನೆಯಿಂದ ಅಷ್ಟ ಇಷ್ಟ ತತ್ತಾ ಇರೋದಕ್ಕೆ ಈ ಊರೊಳಗೆ ಸಂಸಾರ ಮಾಡ್ಕೊಂಡು ಹೋಯ್ತಾ ಇರೋದಕ್ಕ ನೀನ್ ತಿಥಿ ಮಾಡ.
ಆ ನಿಮ್ಮಪ್ಪ ನಿಮ್ಮ ಅಪ್ಪನ ಜನ್ಮಕ್ಕಲೇ, ನಿಮ್ಮಪ್ಪ ನನ್ನ ಮದ್ವೆಲಿ ನನಗೊಂದು ಚಡ್ಡಿ ಪೌಡನು ಹೊಲಿಸ್ಕೊಟ್ಟಿಲ್ಲ.
ಹ್ಮ್ ಏ ನಮ್ಮ ಅಪ್ಪನ ಸುದ್ದಿ ಮಾತಾಡ್ಬೇಡ. ನಮ್ಮ ಅಪ್ಪನ ಸುದ್ದಿ ಮಾತಾಡಿದ್ರೆ ನಿನ್ ಬಾಯಲ್ಲಿ ಹುಳ ಹುಳ ಸುರಿತವೆ, ಹುಳ.
ಹುಳ ಯಾವುದೇ ಕಾರಣಕ್ಕೂ ಸುಡಿಯಲ್ಲ.
ಹ್ಮ್
ಯಾಕೆ ಹೇಳು? ನೀರ್ ಹಾಕಲ್ದೆ ಸುಕ್ಕ ಓಟಿ ಹೊಡ್ಕೊ ಬರ್ತೀನಿ, ಅದಕ್ಕೆ ಹುಳ ಸುಡಿಯಲ್ವಾ?
ಹಂಗೆ ಹೊಡ್ಕ ಹೊಡ್ಕ ಬರ್ತಾ ಇರು, ಒಂದ್ ದಿವ್ಸ ಒತ್ಕೊ ಹೋಯ್ತಾ ಇರ್ತಾರೆ ನಾಲ್ಕು ಜನ ನಿನ್ನ.
ಹಾ
ಉಟ್ಕೋಲಿ ಉಟ್ಕೋಲಿ ನೀನು.
ಲೇ, ಈಗ ದುಡ್ಡು ದುಡ್ಡು ಲೆಕ್ಕ ತಕ್ಕ ಲೆಕ್ಕ ತಕ್ಕಳೆ.
ಕೊಡು ದುಡ್ಡು ಕೊಡು, ಮರ್ಯಾದೆ ದುಡ್ಡು ಕೊಡು. ಹ್ಮ್ ಹಾ ಕೊಡು ದುಡ್ಡ.
ದುಡ್ಡು ಮಾತ್ರ ಫಸ್ಟ್ ಲೆಕ್ಕ ತಕ್ಕಬೇಕು ನೀನು.
ಹೇಳು ಹೇಳು ಹೇಳು.
ಈ ಮನೆ ಯಜಮಾನ ನಾನು, ನಾನು ಹೇಳ್ದೆ ನೀ ಕೇಳ್ಬೇಕಷ್ಟೇ.
ಹ್ಮ್ ದುಡ್ಡು ಕೊಡು.
ಏಳ್ ಸಾವಿರ ರೂಪಾಯಿನ ಗೌಡ್ರನ್ನ ಕೇಳಿದೆ, ಅವ್ರು ಎಷ್ಟು ಕೊಟ್ರು ಗೊತ್ತಾ?
ಹ್ಮ್ ಎಷ್ಟು ಕೊಟ್ರು?
ಇನ್ನೂರು ರೂಪಾಯಿ ಬಡ್ಡಿ ಹಿಡ್ಕೊಂಡು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಕೇಳ ಹೇಳದ್ನ ಲೆಕ್ಕ ತಕ್ಕೋ.
ಕೊಡು ಅದ್ನೇ. ಹೇಳು.
ಸಾವಿರದ ಎಂಟುನೂರು ಕೊಟ್ರು.
ಹ್ಮ್
ಬೆಳಿಗ್ಗೆಯಿಂದ ದುಡ್ದು ದುಡ್ದು ಸಾಕಾಗಿದ್ನ, ನಾಳೆ ದುಡಿಯಕ್ಕೆ ಶಕ್ತಿ ಬೇಕಲ್ಲ, ಐನೂರು ರೂಪಾಯಿ ಕುಡಿದ್ಬಿಟ್ಟೆ.
ಹ್ಮ್ ಹಾ ಐನೂರು ರೂಪಾಯಿಗೆ ಇನ್ನು ಎಷ್ಟು ಉಳ್ಸ್ಕೊಂಡ್ ಬಂದಿದ್ಯಾ ಕೊಡು.
ಎಷ್ಟು ಉಳಿತು ಲೆಕ್ಕ ತಕ್ಕಳೆ?
ಎಷ್ಟು? ಸಾವಿರದ ಮುನ್ನೂರು ಕೊಡು.
ಸಾವಿರದ ಮುನ್ನೂರು ಕೇಳು.
ಹಾ
ನನ್ಗೆ ಕಷ್ಟ ಅಂತಂದಾಗ ಇವನೆಲ್ಲ ಕುಳ್ಳ ಚೆಲುವ, ಅವನು ಆರ್ನೂರು ರೂಪಾಯಿ ಕೊಟ್ಟಿದ್ದ ಕೊಟ್ಟಿದ್ದ ಅವನಿಗೊಂಚೂರು ಎಣ್ಣೆನೂ ಕುಡಿಸಿ ಆರ್ನೂರು ರೂಪಾಯಿನ ಕೊಟ್ಟು ಎಂಟ್ನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟೆ.
ಹಾ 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 ಎಂಟ್ನೂರ?
ಹ್ಮ್ ಎಷ್ಟು ಉಳೀತು?
ಇನ್ನು ಎಷ್ಟು ತಂದಿದ್ಯೇ? ಎಷ್ಟಪ್ಪ? ಸಾವಿರದ ಮುನ್ನೂರಲ್ಲಿ ಎಂಟ್ನೂರು ಅಂದ್ರೆ ಇನ್ನು ಐನೂರು ಉಳ್ಕತ್ತು.
ಐನೂರು.
ಹ್ಮ್ ಹ್ಮ್ ಹೇಳು ಹೇಳು ಹೇಳು.
ಐನೂರು ಲೆಕ್ಕ ತಕ್ಕ. ನಾನು ಆ ಬೆಳ ಬೆಳಗ್ಗೆ ಕೆಂಪಾಕ್ ನೋಟ್ಲಲ್ಲಿ ಟೀ ಕುಡ್ಕೊಂಡ್ ಬರ್ತಿದ್ದೆ ಕೆಲ್ಸಕ್ಕೆ ಹೋಗಕ್ಕೆ.
ಹ್ಮ್ ಹಾ
ಅವಳಿಗೆ ಇನ್ನೂರು ರೂಪಾಯಿ ಕೊಡ್ಬೇಕಾಗಿತ್ತು.
ಹ್ಮ್
ಇವತ್ತು ಟೀ ಕುಡಿದ್ಬಿಟ್ಟು ಸಾಯಂಕಾಲ ಬರ್ಬೇಕಾದ್ರೆ ಎಣ್ಣೆ ಕುಡ್ಕೊಂಡ್ ಬರ್ಬೇಕಾದ್ರೆ, ಲೋ ಮಗ ನಿಂತ್ಕಲ್ಲಿ ನನಗೆ ಟೀದು ದುಡ್ಡು ಕೊಡು ಅಂದ್ಬಿಟ್ಟು ಕುತ್ತಿಗೆ ಪಟ್ಟಿಗೆ ಹಿಡ್ಕೊಳಕ್ ಬಂದ.
ಹ್ಮ್ ಹಾ
ಆಫ್ಟರ್ ಆಲ್ ಒಬ್ಬ ಹೆಂಗ್ಸು ನಾನು ಕುತ್ತಿಗೆ ಪಟ್ಟಿ ಹಿಡ್ಕತ್ತಳ ಅಂದ್ಬಿಟ್ಟು ಇನ್ನೂರು ರೂಪಾಯಿ ತೆಗೆದು ತೂದಿ ಹಾಕ್ಬಿಟ್ಟೆ.
ಇನ್ನೂರು.
ಇನ್ನೂರು.
ಇನ್ನು ಎಷ್ಟು ತಂದೆ?
ಎಷ್ಟು ಉಳೀತು ಲೆಕ್ಕ ತಕೋ.
ಹಾ ಮುನ್ನೂರು.
ಹಾ, ದುಡ್ಡು ಕೇಳ್ಬೇಡ. ಮುನ್ನೂರು ಬಾಯ್ಲಿ
ಹ್ಞೂ ಹಾಂ
ಹಿಡ್ಕೋ. ಈ ಮುನ್ನೂರು ರೂಪಾಯಿಲಿ ನಿನ್ ಧರ್ಮಸ್ಥಳ ಸಂಘನಾರು ಕಟ್ಟು, ನಿನ್ ಮಗನ್ ಚಡ್ಡಿನಾರು ಇಸ್ಕೊಬಾ, ಮನೆ ರೇಷನ್ನಾರು ತಕಬಾ, ಉಳಿದ ದುಡ್ಡಲ್ಲಿ ಒಂದ್ ಕೆಜಿ ಚಿಕನ್ ತಂದು ಅಡ್ಗೆ ಮಾಡ್ರೆ ಸಾಯಂಕಾಲ ಬಂದು ಉಣ್ತೀನಿ.
ಹ್ಞೂ ಹ್ಞೂ ಇದ್ರಲ್ಲಿ ನೋಡವ್ವ, ನೋಡ್ರಿ ಹೆಂಗಸ್ರು ಜೀವನವ ಎಲ್ಲಕ್ಕೆ ತಗೊಬಂದು ನಿಲ್ಸದ್ನ ಅಂತ.
ಹ್ಮ್
ಅಲ್ಲ, ಇಷ್ಟು ದುಡ್ಡಲ್ಲಿ ಇವನ್ ಮನೆಗೆ ರೇಷನ್ ತಂದು, ಇವನ್ ಮಕ್ಳಿಗೆ ಅಂಗಿ ಚಡ್ಡಿ ಹೊಲ್ಸಿ, ಪೆನ್ನು ಪುಸ್ತಕ ತಂದು, ಸಂಘಕ್ಕೂ ಕಟ್ಟಿ, ಇವನ್ಗೆ ರಾತ್ರಿಗೆ ಚಿಕನ್ನು ಮಾಡಿದ್ನಂತೆ. ಇವ್ನ್ ಕಿಚ್ಚಿ ಮಾಡೋಕೆ ತಕೋ ಹೋಗು ಹೋಗು ನೀನ್ ಹೆಣೋಗ.
ಅಯ್ಯಯ್ಯಯ್ಯಯ್ಯೋ ಲಕ್ಷ್ಮೀ ದೇವಿ,
ಮಡಗಿದ್ಯಾ? ಎತ್ತಿ ಒಳಗ್ ಬರ್ಬೇಡ ನೀನು, ಹೋಗು ಹೋಗ್ ಎತ್ಕೊ ಹೋಗು ಎತ್ಕೊಂಡ್.
ಅಯ್ಯಯ್ಯೋ ಅಲ್ಲ ಕಣೆ, ಈ ಲಕ್ಷ್ಮೀ ದೇವಿನ ತೂದಿ ಅಷ್ಟು ಬಿಡ್ತೀಯಲ್ಲ, ಈ ದುಡ್ಲಿ ಇನ್ನೂ ಮೂರ್ ಟೈಮ್ ಕುಣಿಬೋದು ನಾನು.
ಇನ್ನು ಮೂರ್ ಟೈಮು
ಓ
ಅಯ್ಯಯ್ಯ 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 ಅಯ್ಯಯ್ಯ, ಒಂದ್ ಬಿಂದಿಗೆ ನೀರು ಕೊಡವಲ್ಲಿ.
ಎಲ್ಲಿಗೆ ಕೊಡು.
ಏನ್ ಕಲ್ತ್ಕೊಂಡ ಇವನು?
ಮಳೆ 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 ಮಳೆ.
ಅಲ್ಲ ಕಣ, ನನ್ ಜೊತೆಲಿ ಓದ್ಬೇಕಾದ್ರೆ ಅಷ್ಟ್ ಚೆನ್ನಾಗಿ ಓದ್ತಿದ್ದ ನಿಂಗಣ್ಣ, ಯಾಕವ ಹಿಂಗ್ ಕುಡ್ತುಕ್ ದಾಸನಾಗ್ಬಿಟ್ಟ?
ಅಣ್ಣ, ಐದಾರು ವರ್ಷ ಆಯ್ತು ಕಣ ಹಿಂಗೆ ಬೆಳಗ್ಗೆ ಆಯ್ತು ಅಂದ್ರೆ ಕುಡಿದು, ಸಂಜೆ ಆಯ್ತು ಅಂದ್ರೆ ಕುಡಿದು.
ಇರ್ಲಿಲ್ಲ ಎದ್ದೇಳಿ. ಓ ನಿಂಗಣ್ಣ, ನಮಸ್ಕಾರ ಕಣಪ್ಪ.
ಓ ನಿಂಗಣ್ಣ ನಮಸ್ಕಾರ. ನೀನು ನಿಂಗಣ್ಣ, ನಾನು ನಿಂಗಣ್ಣ.
ಅಲ್ಲಿ ಏನಯ್ಯ ನಿಂದು ಈ ಪರಿಸ್ಥಿತಿ?
ಏನಾಗಿತ್ತಣ್ಣ
ನಾನು ಅಲ್ಲಿ ರಸ್ತೆಯಲ್ಲಿ ಹೋಯ್ತಿದ್ದೆ, ಗಂಡ ಹೆಂಡ್ತಿರು ಯಾಕೆ ಹಿಂಗ್ ಜಗಳ ಆಡ್ತಾ ಇದ್ದಾರೆ ಅಂತ.
ಜಗಳವ?
ಹಾ ಹಾ ಯಾಕಪ್ಪ?
ನಾವು ನಿಂಗೆಲ್ಲ ಕನ್ಸು ಬಿದ್ದಿರ್ಬೇಕು ಅಣ್ಣ.
ಹಾ ಹಾ
ಮಳೆ ಬತ್ತಿತ್ತಲ್ಲ, ನಾನು ನನ್ನ ಹೆಂಡತಿ ಇಬ್ರು ಜೂಟಾಟ ಆಡ್ತಿದ್ರು.
ಅಯ್ಯಯ್ಯೋ, ನೀನ್ ನೋಡಿದ್ರೆ ಜೂಟಾಟ ಆಯ್ತಾ ಅಂತ ಗೊತ್ತಾಯ್ತದೆ. ಅಲ್ಲ ಕಣಯ್ಯ, ವಾರದ ಕಂತ್ ಕಟ್ಬೇಕು ಅಂದಾಗ ಗಂಡ ಹೆಂಡ್ತಿ ನಿಮಗ್ ಬೀದಿಗೆ ಜಗಳಕ್ಕೆ ಬಂದ್ಬಿಡ್ತೀರಿ. ಅಲ್ಲ, ನಾನು ನೀನಿಬ್ರು ಒಂದೇ ಸರಾಗಿ ನಮ್ಮ ಧರ್ಮಸ್ಥಳ ಸಂಸ್ಥೆಯಲ್ಲಿ ಲೋನ್ ತಕ ಬಂದ್ವಿ.
ಹೌದು
ಏನಕ್ಕೆ ತಕ ಬಂದ್ವಿ? ಇಬ್ರು ಹಸು ತಕೊಳಕ್ಕೆ ಅಂತ ಐವತ್ತು ಸಾವಿರ ಸಾಲ ತಕ ಬಂದು.
ಹೌದು.
ಇವತ್ತು ನಾನು ಹಸು ತಕೊಂಡು ಹಾಲು ಮೊಸರು ಬೆಣ್ಣೆ ಮಜ್ಜಿಗೆ ಅಂತ ಮಾರಿ ವಾರ ವಾರ ಕಂತ್ ಕಟ್ಕೊಂಡು ಹೋಗಿ ಸಾಲ ತೀರೋಯ್ತು, ಹಸು ನಂದಾಯ್ತು. ನೀನೇನೇ ಮಾಡಿದೆ ದುಡ್ಡು ತಕ ಬಂದು?
ಅಯ್ಯೋ ಅಣ್ಣ, ನಾನು ಯಾವ ಬಾಯಿಲಿ ಹೇಳಣ್ಣ?
ಏನಾಯ್ತಪ್ಪ?
ನಿನ್ನಾಗೆ ನನಗೂ ಐವತ್ತು ಸಾವಿರ ದುಡ್ಡು ಆಯ್ತು ಸಂಘದಲ್ಲಿ.
ಹಾ ಹಾ ಹಾ
ಮನೆಗ್ ತಕ್ಕ ಬಂದ ನನ್ ತಮ್ಮನೆ ಅಂತ ಹೇಳಲ್ಲ, ನನ್ನ ಆದ್ನಿ.
ಹಾ ಹಾ
ಅವಳು ಅವ್ರ ಅಪ್ಪನ ಮನೇಲಿ ಒಂದಷ್ಟು ದುಡ್ಡು ಇಸ್ಕೊ ಬಂದ್ಬಿಟ್ಟು ಒಂದ್ ಎಲ್ ಇ ಡಿ ಟಿವಿ ತಂದು ನೆಟಕ ಬಿಟ್ಟ ಮನೆಗ.
ಮನೆಗೆ
ಒಂದ್ ಮನೇಲಿ ಬಾಗಾಗಿ ಇಬ್ರು ಅರ್ಧ ಇದ್ವಲ್ಲ, ಮಧ್ಯೆ ಗೋಡ ಹಾಕೊಂಡಿದ್ರು, ಒಂದ್ ಕಿಟಕಿನೂ ಮಧ್ಯೆ ಸೇರ್ಕೊಂಡಿತ್ತು ಅಕ್ಕವ್ರೆ.
ಮಧ್ಯೆ ಗೋಡೆ ಹಾಕೊಂಡಿದ್ರಿ. ಓಹೋ,
ಅಲ್ಲಿ ಅವ ಐದ್ ಗಂಟೆ ಆರು ಗಂಟೆ ಅವ್ರ ಟಿವಿ ಹಾಕ್ತಾಳೆ ಅಂದ್ಬಿಟ್ಟು ನನ್ನ ಹೆಂಡತಿ ಏನ್ ಮಾಡ್ದ ಗೊತ್ತಾ?
ಏನ್ ಮಾಡಿದ್ಲು?
ಯಾಗು ಸಂಘದಿಂದ ಐವತ್ ಸಾವಿರ ದುಡ್ಡು ಬಂದೈತೆ, ಪೇಟೆಗೆ ಹೋಗ್ಬಿಟ್ಟು ಒಂದ್ ಟಿವಿ ತಕ್ಕ ಬರಮ ಅಂದ್ಬಿಟ್ಟು ಕರ್ಕೋಗ್ಬಿಟ್ಟು ದೊಡ್ಡದೊಂದು ಟಿವಿ ತಂದು ನೆತಾಕ್ತು. ಆಮೇಲೆ ಏನು ಸಂಜೆ ಐದುವರೆ ಆರು ಗಂಟೆ ಆಗದೆ ತರ ಅಚ್ಚರ್ ಅವಳು ಸೌಂಡ್ ಕೊಟ್ಕೊಂಡ್ ತುಯ್ಯ ತಕ್ಕಂತ ಕುಣಿತಾಳ, ಈಚರ್ ಇವಳು ಸಹಿ ಕೊಟ್ಕೊಂಡು ಉಸ್ತ ತಕ್ಕ ತುಂಬ ತಕ್ಕ ಅಂತ ಕುಣಿತಾರ.
ಹಾ ಹಾ
ಇವ್ರಿಬ್ರು ಕುಂತ ನೋಡ್ಬಿಟ್ಟು ನಂಗೂ ಬೇಜಾರಾಗೋಗದ.
ಹಾ
ವಾರ ವಾರ ಬಂತು ಅಂದ್ರೆ ನಾನು ಹೆಂಡ್ತಿ ನಾನು ಇಬ್ರು ಹಿಂಗ್ ಕಿತ್ತಾಡ್ತೀವಿ.
ಹೌದು, ಯಾವ ಉದ್ದೇಶಕ್ಕೆ ನಾವು ಸಾಲವನ್ನ ತಕತೀವೋ ಅದಕ್ಕೆ ಮರುಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದೇ ಪರಿಸ್ಥಿತಿ ಆಗೋದು. ಲೋನ್ ತಕ ಬಂದು ಹಸು ತಗೊಳಕ್ಕೆ ಅಂತಂದು ಮೋಜು ಮಸ್ತಿ ಮಾಡೋದು, ಟಿವಿ ತಕೊಳ್ಳೋದು, ಒಡವೆ ತಕೊಳ್ಳೋದು, ಚಿನ್ನ ತಕೊಳ್ಳೋದಾದ್ರೆ ಇದೇ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ.